ನಿಧಾನವಾಗಿ ಮಾತಾಡು, ನಿಧಾನವಾಗಿ ಮಾತಾಡು, ನಿಧಾನವಾಗಿ ಮಾತಾಡು, ನಿಧಾನವಾಗಿ ಮಾತಾಡು. ಮಾತಾಡೋ ರೀತಿ ಬಂದು ಏನ್ ಮಾತಾಡ್ತೀನಿ? ದೌರ್ಜನ್ಯ ಮಾಡ್ದಂಗೆ ಮಾತಾಡ್ತೀನಿ.
ಕೇಳು, ಕೇಳ ತರವಾಗಿ ಕೇಳು, ಕೇಳ ತರವಾಗಿ ಕೇಳಪ್ಪ. ಏನದು
ನಾನ್ ಕೇಳಿದ ಅವ್ನಿಗೆ ಯಾರೇ ಅಂದ್ರು, ಯಾರೇ ಅಂದ್ರು, ಪಾಪ ಇಲ್ಲ ಅಂದ್ರೆ ಇನ್ನೇನು? ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಪಾಪ ಇಲ್ಲ ಅಂದ್ರೆ. ಅಣ್ಣ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಅಣ್ಣ, ಒಂದ್ ನಿಮಿಷ ಇರಿ ಅಣ್ಣ. ನಮ್ಮ ಹುಡುಗನ್ನ ಊರಿಂದ ಊರಿಂದ ಬಂದು ನಮ್ಮ ಊರಲ್ಲಿ ಹೊಡಿತೀರಂದ್ರೆ ಯಾಕೆ? ಏ ನಾನ್ ನನ್ ಶಾಸಕ ಏ, ನಾವಲ್ಲ ಹೊಡ್ಸಿದ್ದು. ಏ, ಏನ?
ಅಲ್ಲ ಸರ್,
ಅದು ಹೇಳ್ತಾನೆ ನಾನು ಅವಮಾನ ಮಾಡ್ತಾನ ಅಂತ ಬಂದು ಅಂತ ಹೇಳ್ತಾನೆ, ಅದು ಬೇಡ ಅಂತ ಹೇಳಿದ್ ನಾನು. ಆತ ಬಂದಾನೆ ಅಪ್ಪು ಅವಮಾನ ಮಾಡಕ್ಕೆ ಹೇಳಿದ್ ನಾನು ಮಾತನ್ನ. ನಾನು ಹೇಳಿಲ್ಲ ಈ ಮಾತ ಅವಮಾನ ಆಗಲ್ಲ ಅಂತ, ಅವಮಾನ ಆಗಲ್ಲ ಅಂತ ಹೇಳಿಲ್ಲ ನಿನ್ಗೆ.
ಏ ಅವನಿಗೆ ಬೇಡ, ಅವನಿಗೆ ಬೇಡ ಬಿಡು. ಏ ಏ ಅವ್ನ್ ಕಿತ್ತೋತನ್ ಬೇಡ ಬಿಡ್ರಿ, ನೀನ್ ಬರ್ರಿ, ಇಲ್ಲಿ ಪೇಪರ್ ತೋರಿಸ್ತೀನಿ ನೋಡ್ರಿ. ವರ್ಕ್ ಆರ್ಡರ್ ಆಗಿದೆ. ಯಾರ ಕೆಲ್ಸಕ್ಕೆ ಬರ್ದೇ ಇರೋರಲ್ಲಿ ಪ್ರಶ್ನೆ ಮಾಡ್ತಾರೆ, ಮಾಡ್ಲಿ, ಪ್ರಶ್ನೆ ಮಾಡೋದಕ್ಕೆ ಎಲ್ರಿಗೂ ಹಕ್ಕಿದೆ. ಆದ್ರೆ ಮಾತಾಡೋದು ರೀತಿ ಇದೆ. ಅವನೊಬ್ಬ ಆಫೀಸರ್ ಬಂದಿದ್ದಾನೆ, ಅವ್ನಿಗೇನೋ ಒಳ್ಳೆ ಧಮಕಿ ಹಾಕ್ದಂಗ್ ಮಾತಾಡ್ರೆ ನೋಡಿ. ಇಲ್ಲಿ ಟೆಂಡರ್ ಕರಾರು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಟೆಂಡರ್ ಆಗಿದೆ. ಇದು ವರ್ಕ್ ಕಂಪ್ಲೀಟ್ ಮಾಡ್ಬೇಕಾದ್ರೆ ಮೂವತ್ತು ಹನ್ನೆರಡು ಇಪ್ಪತ್ತೈದಕ್ಕೆ. ಬೇಕಾದ್ರೆ ತಗೊಳ್ಳಿ, ಇಟ್ಕೊಳ್ಳಿ, ಅರ್ಥ ಆಯ್ತಾ?
ಹತ್ತು ಕೋಟಿ ಹಾಕ್ಸಿ ಹೋಗ್ತಾ ಇಲ್ಲ ನನ್ನ ಮಗನಿಗೆ. ಕಾಂಗ್ರೆಸ್ ಉಪಾಧ್ಯಕ್ಷ ಇವನು, ಜೆಡಿಎಸ್ ಕಾನ್ವಾಸ್ ಮಾಡ್ತಾನೆ.
ಎಲ್ರಿಗೂ ನಮಸ್ಕಾರ ಸರ್. ಸರ್, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ನಿನ್ನೆ ನಮ್ಮ ಊರಿನ ಗ್ರಾಮ ಹತ್ರ ಒಂದು ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡ್ತಾ ಇದ್ರು. ಆ ಶಂಕುಸ್ಥಾಪನೆ ಮಾಡೋ ಸಂದರ್ಭದಲ್ಲಿ ಇದು ಲಾಸ್ಟ್ ಟೈಮ್ ಎರಡ್ ಸರಿ ಶ್ರೀನಿವಾಸ್ ಗೌಡ್ರು ಇದ್ದಾಗ ಒಂದ್ಸರಿ, ಮತ್ತೆ ನಮ್ಮ ಈಗಿನ ಶಾಸಕರು ಇರುವಂತ ಟೈಮಲ್ಲಿ ಎರಡ್ ಸರಿ ಅದನ್ನ ಪೂಜೆ ಮಾಡಿಸಿ ಟೆಂಡರ್ ಮಾಡಿಸಿ ಟೆಂಡರ್ ಕ್ಯಾನ್ಸಲ್ ಆಗಿರುತ್ತೆ. ಫಸ್ಟ್ ಟೆಂಡರ್ ಬಂದು ಚೆಂಜಿಮಲೆ ಟು ಕ್ಯಾಲ್ನೂರ್ ಮಾಡಿಸಿರ್ತಾರೆ ಐದು ಕೋಟಿಗೆ. ಆ ಕ್ಯಾಲ್ನೂರ್ನ ಮತ್ತೆ ಕ್ಯಾನ್ಸಲ್ ಮಾಡಿಸಿ ಈಗ ಚೆಂಜಿಮಲೆ ಟು ಕಡಗತ್ತೂರ್ ಮಾಡಿಸಿದ್ದಾರೆ. ಇದನ್ನ ಕರೆಕ್ಟ್ ಆಗಿದೆಯಾ ಟೆಂಡರು ಮತ್ತೆ ವರ್ಕ್ ಆರ್ಡರ್ ಆಗಿದೆಯಾ ಅಂತ ನಾನು ಸುಮ್ಮನೆ ಅವ್ರನ್ನ ಎಂ ಎಲ್ ಎ ಅವ್ರನ್ನ ಕೇಳ್ತಾ ಇದ್ದೆ. ಎಂ ಎಲ್ ಎ ಅವರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಕೋಲಾರ ಕ್ಷೇತ್ರದ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರು ಏಕಾಏಕಿ ಬಂದು ನಿನಗೆ ಯಾವ ನೀನ್ ಯಾವ ಹೇಳಕ್ ಕೇಳಕ್ಕೆ ನಿನ್ಗೆ ಯಾವ ಆನ್ಸರ್ ಮಾಡೋದಕ್ಕೆ ಅಂತ ಕ್ವಶನ್ ಮಾಡ್ತಾನೆ, ಧಮಕಿ ಹಾಕ್ತಾರೆ. ನಾನ್ ಕೇಳ್ತೀನಿ, ಯಾಕಂದ್ರೆ ನಾನು ಬೇರೆ ಕಡೆ ಹೋಗಿ ಕೇಳಕ್ ಆಗೋದಿಲ್ಲ. ಅದು ಸ್ವಂತ ನಮ್ಮ ಸ್ವಂತ ಊರು, ನಮ್ಮ ಸ್ವಂತ ಊರು ಮತ್ತೆ ನಮ್ಮ ಸುತ್ತಮುತ್ತಲ ಊರ ಹತ್ರ ಕಾರ್ಯ ಕಾಮಗಾರಿ ಮಾಡ್ತಾರೆ. ಅದು ಏನೋ ವರ್ಕ್ ಆರ್ಡರ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ ತೋರಿಸಿ ಅಂತ ಕೇಳಿದ್ರು ತೋರ್ಸೋದಿಲ್ಲ. ಆ ವರ್ಕ್ ವರ್ಕ್ ಆರ್ಡರ್ ಕೇಳಿದ್ರೆ ಕೆರೆ ವರ್ಕ್ ಆರ್ಡರ್ ತೋರಿಸ್ತಾರೆ. ಆ ಕೆರೆ ವರ್ಕ್ ಆರ್ಡರ್ ಆಗಿ ಲಾಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ, ಇದುವರೆಗೂ ಕಾಮಗಾರಿ ಸ್ಟಾರ್ಟ್ ಮಾಡಿಲ್ಲ. ಈಗ ಅದನ್ನ ಎತ್ಕೊಂಡ್ಬಂದು ಅದನ್ನು ಪೂಜೆ ಮಾಡಿದ್ದಾರೆ. ನಾನು ಸರ್, ಅಧಿಕಾರಿ ಪೂರ್ತಿ ವಿಡಿಯೋ ನಿಮ್ಮ ಹತ್ರನೇ ಇದೆ. ಅಧಿಕಾರಿಗೆ ನಾನು ಯಾವುದೇ ತರ ಏಕವಚನ ಮಾತಾಡಿಸಿಲ್ಲ. ಏ ಬನ್ನಿಯಪ್ಪ ಅಂತ ಕರ್ದಿದ್ ನಿಜಾನೇ, ಅದೆಲ್ಲರಿಗೂ ಸತ್ಯ, ಎಲ್ಲ ನೋಡಿದ್ದಾರೆ, ವಿಡಿಯೋದಲ್ಲಿದೆ. ಏ ಬನ್ನಿ, ಇದು ಈ ವಿಚಾರದ ಬಗ್ಗೆ ಏನಾದ್ರು ಮಾತಾಡಿ ಬನ್ನಿ ಅಂತ ಕೇಳಿದ್ರು ಸತ್ಯನೇ. ನೀವು ಬರೀ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀರಲ್ಲ, ಎಂ ಎಲ್ ಸಿ ಅವರು ಅದಕ್ಕೆ ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ. ಇದೇ ನಿಮ್ ಮುಂದೆನೆ ನಮ್ಮ ಸರ್ಕಾರಿ ಬಾಲಿಕೆಯರ ಕಾಲೇಜು, ಆ ಕಾಲೇಜ್ ಹತ್ರ ಪ್ರಿನ್ಸಿಪಾಲ್ನ ಏ ಬಾರ ಇಲ್ಲಿ ನಿಂಗೇನೋ ಕೆಲಸ ಇಲ್ವಾ ನಾವು ಗೂಬೆ ತರ ಅಂತ ಅಂದ. ಇದೇ ಶಾಸಕರು ಬೈದಾಗ ಇದೇ ಎಂ ಎಲ್ ಸಿ ಅಲ್ಲೇ ಜೊತೆಲಿದ್ರಲ್ವಾ, ಅದನ್ನ ಕೇಳ್ಬೋದಲ್ವಾ ಇವರು? ಮತ್ತೆ ನಮ್ಮ ಅಧಿಕಾರಿಗಳ ಮೇಲೆ ಅಷ್ಟೊಂದು ಪ್ರೀತಿ ಇರೋದಾದ್ರೆ ಅಧಿಕಾರಿಗಳೆಲ್ಲ ನಮ್ಮ ಕೋಲಾರದಲ್ಲಿರೋ ಅಧಿಕಾರಿಗಳೆಲ್ಲ ಭ್ರಷ್ಟರು ಅಂತಾರಲ್ಲ, ಅದನ್ನ ಕೇಳ್ಬೋದಲ್ವಾ? ಅವರು ದಿನೇಶ್ ಗುಂಡೂರಾವ್ ಸಾಹೇಬ್ರ ಅಧ್ಯಕ್ಷರಾಗಿದ್ದಾಗ ನನ್ನ ಜಿಲ್ಲಾ ಉಪಾಧ್ಯಕ್ಷ ಮಾಡಿದ್ದಾರೆ. ಹೌದು ಸರ್, ನೆನ್ನೆ ನಮ್ಮ ಎಂ ಎಲ್ ಸಿ ಅನಿಲ್ ಕುಮಾರ್ ಅದನ್ನು ಹೇಳ್ತಾರೆ, ನಿಂದು ಒಂದು ಓಟ್ ಇದೆ ಅಂತ ಹೇಳ್ತಾರೆ. ಹೌದು ಸರ್, ನಮ್ದು ಒಂದೇ ಓಟ್ ಇರೋದು, ಎಂ ಎಲ್ ಸಿ ಅನಿಲ್ ಕುಮಾರ್ದು ಒಂದೇ ಓಟ್ ಇರೋದು, ನಮ್ಮ ದೇಶದ ಪ್ರಧಾನಿದು ಒಂದೇ ಓಟ್ ಇರೋದು ಸರ್. ಮತ್ತೆ ನೀನ್ ಒಂದು ಓಟ್ ಇರೋ ನಿನ್ನ ಕಾಂಗ್ರೆಸ್ ಉಪಾಧ್ಯಕ್ಷ ಮಾಡಿದ್ದಾರೆ ಅಂತಂದ್ರು. ಕಾಂಗ್ರೆಸ್ ಪಕ್ಷ
ನಾವೊಂದು ನೂರು ವರ್ಷ ಇತಿಹಾಸ ಇದೆ. ಆ ನೂರು ವರ್ಷದ ಇತಿಹಾಸದಲ್ಲಿ ಒಬ್ಬ ಉಪಾಧ್ಯಕ್ಷ ಮಾಡ್ಬೇಕಂದ್ರೆ ಸರ್ಟನ್ ಕ್ವಾಲಿಟೀಸ್ ಇಲ್ಲ ಅಂದ್ರೆ ಮಾಡೋದಿಲ್ಲ. ನನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಹೌದು, ನಂದು ಒಂದು ಓಟೆ ಇರೋದು. ಅದಕ್ಕೆ ನನ್ನ ಕಾಂಗ್ರೆಸ್ ಅವರು ಗುರುತಿಸಿ ಒಂದು ಕಾಂಗ್ರೆಸ್ ಉಪಾಧ್ಯಕ್ಷ ಮಾಡಿದ್ರು. ನಾನು ನಮ್ಮ ಪಕ್ಷದ ನಾಯಕರ ಅಂತೆಲ್ಲ ಕೇಳಿ ಸರ್, ನಮ್ಮ ಪಕ್ಷದಲ್ಲಿ ನಾನು ಕೇಳಿದ್ದು ವರ್ಕ್ ಆರ್ಡರ್ ಆಗಿದೆ ಅಂತ ಸರ್. ಯಾಕಂದ್ರೆ ನಾಳೆ ದಿನ ನಮ್ಮ ಪಕ್ಷ ಮಾಡಿದ್ರು ಬೇರೆ ಪಕ್ಷ ಮಾಡಿದಂತಲ್ಲ, ನಮ್ಮ ಊರಿನ ನಾಯಕನಾಗಿ, ನಮ್ಮ ಊರಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೇಳೋ ರೈಟ್ಸ್ ಇಂದ ಕೇಳಿದ್ದೀನಿ ಅಷ್ಟೇ. ನೂರು ಓಟ್ ಅಲ್ಲ ಸರ್, ನಮ್ಮ ಬೂತಲ್ಲಿ ಇದುವರೆಗೂ ನಮ್ಮ ಬೂತಲ್ಲಿ ಝೀರೋ ಕಾಂಗ್ರೆಸ್ ಇದ್ದಿದ್ದನ್ನ ಮುನ್ನೂರು ತಗೊಂಡ್ಬಂದಿದ್ದೀನಿ ಸರ್. ಮುನ್ನೂರು ಇತ್ತು, ಆ ಮುನ್ನೂರನ್ನ ಝೀರೋ ಮಾಡಿದ್ದು ಇದೇ M L C Anil Kumar sir. ಇದೇ ಎಂ ಎಲ್ ಸಿ ಅನಿಲ್ ಕುಮಾರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾರೋ ಒಬ್ಬ ವರ್ತೂರ್ ಪ್ರಕಾಶ್ ಅಂತ ಕರ್ಕೊಂಡ್ಬಂದು ನಮ್ಮ ಕಾಂಗ್ರೆಸ್ ಲೀಡರ್ ಯಾರಿದ್ರು ಪ್ರತಿಯೊಬ್ಬ ಲೀಡರ್ನು ತಗೊಂಡೋಗಿ ಅವ್ರಿಗೆ ದಾರಿ ಕೊಟ್ಟಿದ್ದು ಇದೇ ವರ್ತೂರ್ ಪ್ರಕಾಶ್, ಇದೇ ಅನಿಲ್ ಕುಮಾರ್ ಅವರು. ನನಗೆ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಇದೇ ಅನಿಲ್ ಕುಮಾರ್ ನಮ್ಮ ಊರಲ್ಲಿರಂತ ನಮ್ಮ ಊರ್ ಸುತ್ತಮುತ್ತಲ ಲೀಡರ್ನೆಲ್ಲ ಅವರೇ ಕರ್ಕೊಂಡ್ಬಂದು ವರ್ತೂರ್ ಪ್ರಕಾಶ್ಗೆ ಒಂದು ಚಿನ್ನದ ಬಟ್ಟೆ ತಗೊಂಡು ಕೊಟ್ಟಿದ್ದಾರೆ. ಅದನ್ನ ಮುನ್ನೂರು ಓಟ್ ಕನ್ವರ್ಟ್ ಮಾಡೋದಕ್ಕೆ ಇಷ್ಟು ವರ್ಷ ಆಯ್ತು ಸರ್ ನಮ್ದು. ಸರ್, ಅದು ಅನುದಾನ ಬಿಡುಗಡೆಯಾಗಿ ನಾಲ್ಕು ಐದು ತಿಂಗಳಾಗಿದೆ ಸರ್. ಟೆಂಡರ್ ಕರೆದು ಟೆಂಡರ್ ಮುಗಿಸ್ಕೊಂಡು ಐದು ತಿಂಗಳಾಗಿತ್ತು. ಅದನ್ನ ಯಾರಿಗೂ ಕೊಡೋಕ್ಕಾಗ್ದಿರ ಅವರೇ ಸ್ವತಃ ಮಾಡಿಸೋದಕ್ಕೋಸ್ಕರ ಅವರ ಬಾಮ ಇದನ್ನ ಕೊಡ್ಸೋ ಒಂದು ಉದ್ದೇಶದಲ್ಲಿ ನಿನ್ನೆವರೆಗೂ ಯಾರಿಗೂ ಸುಮ್ಮನೆ ಇದ್ದು ನಿನ್ನೆ ಕೊಡ್ಸಿದ್ದಾರೆ ಸರ್. ಸರ್, ರಸ್ತೆ ಟೆಂಡರ್ ಈಗಲೂ ನಾನು ನಮ್ಮ P W D officer Ramamurthy ಅವ್ರ ಹತ್ರ ಮತ್ತೆ ಕೇಸ್ ವರ್ಕರ್ ಕಾವೇಶ್ರೀ ಅಂತಿದ್ದಾರೆ ಅವ್ರ ಹತ್ರ ಬೆಳಗ್ಗೆ ಹತ್ತು ಗಂಟೆಯಿಂದ ಇದುವರೆಗೂ ಅಲ್ಲೇ ಇದ್ದೆ. ನಾವು ತಾವು ಕಾಯ್ತಾ ಇದ್ರಂತ ಬೇಗ ಬಂದೆ ಅಷ್ಟೇ. ಅವ್ರ ಹತ್ತು ಗಂಟೆಯಿಂದ ಇದುವರೆಗೂ ನಮ್ಗೆ ಯಾವುದೇ ತರದ ಇದು ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ಕೇಳಿದ್ರೆ ಹಾಗೆ ಇಲ್ಲ ಸರ್, ಅದನ್ನ ರೆಡಿ ಮಾಡ್ಕೊಡ್ತೀನಿ, ರೆಡಿ ಮಾಡ್ತಾ ಇದೀವಿ ಅದನ್ನ ಅಂತ ಹೇಳ್ತಿದ್ದಾರೆ. ವರ್ಕ್ ಆರ್ಡರ್ ಇಶ್ಯೂ ಮಾಡಿಲ್ಲ ಸರ್. ಗುದ್ಲಿ ಪೂಜೆ ನಮ್ಮ ನಮ್ಮ ಹೇಳ್ತೀವಿ ಸರ್, ಗುದ್ಲಿ ಪೂಜೆ ನಮ್ಮ ವೇಮಗಲ್ ಭಾಗದಲ್ಲಿ ಕಲ್ಮಂಜರಿ ರಸ್ತೆ ಮೂರ್ ಸರಿ ಗುದ್ಲಿ ಪೂಜೆ ಆಗಿದೆ ಎರಡು ವರ್ಷದಲ್ಲಿ. ಕ್ಯಾಲ್ನು ಕ್ಲಾಸಲ್ಲಿ ಎರಡ್ ಸರಿ ಆಗಿದೆ. ನಮ್ಮ ವೇಮಗಲ್ ಟು ಸಿಟಿ ರೋಡ್ ಅಂತ ಮೊನ್ನೆ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮ್ ಅಲ್ಲಿ ಎಂಟು ಕೋಟಿ ಅನೌನ್ಸ್ ಮಾಡ್ತಾರೆ ವೇಮಗಲ್ ಟು ಸಿಟಿ ರೋಡ್ ಅಂತ. ವೇಮಗಲ್ ಟು ಸಿಟಿ ರೋಡ್ ಎಂಟು ಕೋಟಿ ಅನೌನ್ಸ್ ಮಾಡಿದ್ರೆ ಬರೀ ವೇಮಗಲ್ಲು ಮತ್ತೆ ಪುರಳ್ಳಿಗೆ ಕಾಂಪನ್ಸೇಷನ್ ಕೊಡೋದಕ್ಕೆ ಇಪ್ಪತ್ತೈದು ಕೋಟಿ ಬೇಕಾಗುತ್ತೆ ಸರ್. ಅದನ್ನ ಎಂಟು ಕೋಟಿ ಕಾಮಗಾರಿ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ? ಈ ತರ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷನ ಹಾಳು ಮಾಡ್ತಿದೆ ಸರ್. ಸರ್, ಕೊತ್ತೂರು ಮಂಜು ಅವರಲ್ಲ ಸರ್, ಕೊತ್ತೂರು ಮಂಜು ಪಾಪ ಬರ್ತಾರೆ, ಅವ್ರು ಆನ್ಸರ್ ಕರೆಕ್ಟ್ ಆಗಿ ಮಾಡ್ತಾ ಇದ್ರು ಸರ್, ಆನ್ಸರ್ ಕರೆಕ್ಟ್ ಆಗಿ ಮಾಡ್ತಾ ಇದ್ರು. ಎಂ ಎಲ್ ಸಿ ಅನಿಲ್ ಕುಮಾರ್ ಸರ್. ನಮ್ಮ ಹತ್ರ ನಡೆದಿದ್ದು, ನಮ್ಮ ಊರ ಹತ್ರ ನಡೆದಿದ್ದು ಕೆರೆ ಅಭಿವೃದ್ಧಿ ಸರ್. ನಾನ್ ಕೇಳಿದ್ದು ರಸ್ತೆದು. ನಿನ್ನೆ ಒಂದು ರಸ್ತೆ ಕಾಮಗಾರಿ ಮತ್ತೆ ಇದ್ರದ್ದು ಸರ್, ಎರಡು ಒಟ್ಟಿಗೆ ಮಾಡಿರೋದು ಸರ್. ರಸ್ತೆ ಕಾಮಗಾರಿ
ಚಂಜ
ವರ್ಕ್ ಔಟ್ ಇಲ್ಲ ಸರ್, ಈಗೂ ಹೋಗಿದೆ ಸರ್. ನಾನು
ಸರ್, ಚಂಜಮಲೆಯಿಂದ ಕಡಗೋಟು ಎಂಟು
ಹೌದು ಹೌದು, ಚೆನ್ನಿಮಲೆ ಟು ಕಡಗಟ್ಟೂರು ಐದು ಕೋಟಿ ರಸ್ತೆ.
ಎಷ್ಟು ಕೋಟಿ ಅದು ರಸ್ತೆ? ಇನ್ನೂ ಟೆಂಡರ್ ಆಗಿಲ್ಲ.
ಇಲ್ಲ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ವಲ್ಲ ಸರ್. ಆ ಟೆಂಡರ್ ಆಗಿ ಇದುವರೆಗೂ ನಾಲ್ಕು ಸರಿ ವಾಪಸ್ ಹೋಗಿದೆ, ನಾಲ್ಕು ಸರಿ. ಅದು ಫಸ್ಟ್ ಆಕ್ಚುಲಿ ಟೆಂಡರ್ ಬಂದು ಚೆನ್ನಿಮಲೆ ಟು ಕ್ಯಾಲ್ನೂರ್ ಅಂತ ಟೆಂಡರ್ ಇದ್ದಿದ್ದು ಸರ್. ಅದು ಅವ್ರು ಅನಿಲ್ ಕುಮಾರ್ ತೋರಿಸಿದ್ದು ಕೆರೆ ಟೆಂಡರ್ ಸರ್, ಕೆರೆದು ಕೆರೆದು ಅದು ಇಶ್ಯೂ ಆಗಿ ವರ್ಕ್ ಹೌದು ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅದು ಇಶ್ಯೂ ಆಗಿ ಜ ಈ ತಿಂಗಳ ಈ ವರ್ಷದ ಮಾರ್ಚ್ ಅಲ್ಲಿ ಇಶ್ಯೂ ಆಗಿರೋದು ವಿತ್ ವರ್ಕ್ ಆರ್ಡರ್.
ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ.
ಇದುವರೆಗೆ ಕೆಲಸ ಮಾಡಿಲ್ಲ.
ಇನ್ನೊಂದು ಐದು ಕೋಟಿದು ಅದು
ಐದು ಕೋಟಿ ರೋಡ್ ಅದು ತೋರ್ಸಕ್ಕೆ ಸರ್, ಅದನ್ನೇ ತೋರಿಸ್ತಾ ಇಲ್ಲ.
ಅದನ್ನೇ ತೋರಿಸಿಲ್ವ?
ಇಲ್ಲ, ತೋರಿಸಿಲ್ಲ. ಯಾರು ಕೇಳಿ ಪ್ರೆಸ್ ಮಾಧ್ಯಮದವ್ರು ಯಾರನ್ನ ಕೇಳಿ ಸರ್, ಇಲ್ಲ ತೋರಿಸಿಲ್ಲ ಸರ್. ನಾವು ಇವ್ರನ್ನ ನಮ್ಮ ಶಾಸಕರನ್ನ ನಾನೊಬ್ಬ ಊರಿನ ಪ್ರಜೆಯಾಗಿ ಕೇಳುವಂತ ಕರ್ತವ್ಯ ಇತ್ತು, ನಾನು ಕೇಳಿದೆ. ನೆಕ್ಸ್ಟ್ ಟೈಮ್ ನನ್ನ ಪಕ್ಕದಲ್ಲಿ ಯಾರಾದ್ರೂ ಓಟ್ ಹಾಕ್ಸ್ಬೇಕಾದ್ ಕೇಳ್ಬೇಕಂದ್ರು ಏನಣ್ಣ ಲಾಸ್ಟ್ ಟೈಮ್ ಬಂದು ನೀವು ಪೂಜೆ ಮಾಡ್ಕೊಂಡು ಹೋದ್ರೆ ನೀವು ರಸ್ತೆ ಆಗಿಲ್ಲ ಅಂತ ನಮ್ಮನ್ನೇ ಕೇಳ್ತಾರೆ. ಆ ಒಂದು ಉದ್ದೇಶದಿಂದ ನನ್ನ ಎಂ ಎಲ್ ಎ ಅವ್ರನ್ನ ಕೇಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ಎಂ ಎಲ್ ಸಿ ಅನಿಲ್ ಕುಮಾರ್ ಏನೋ ನಾವು ದೊಡ್ಡ ಅಪರಾಧ ಮಾಡ್ದಂಗೆ ದೊಡ್ಡ ಒಂದ್ ಕೈ ಕೈಯಲ್ಲಿ ಹಿಂಗ್ ತೋರ್ಸ್ಕೊಂಡು ಅಲ್ಲಿ ಕಚ್ಕೊಂಡು ಮಾತಾಡುವಂತ ನೆಸಿಟಿ ಇರ್ಲಿಲ್ಲ ಸರ್. ತಲೆ ಎಳೆದಿದೆ ಸರ್. ಇನ್ನೇನ್ ಮಾಡ್ತಾರೆ ಅವ್ರ ಬಟಲ್ ಅಂತ ಕರ್ಕೊಂಡ್ ಬರ್ತಾರೆ ಸರ್ ಹಿಂದೆ. ಕೋಲಾರ ನಮ್ಮ ಕೋಲಾರ ಭಾಗದವ್ರನ್ನ ಕರ್ಕೊಂಡ್ ಬರಲ್ಲ ಸರ್, ಮುಳಬಾಗಿಲು, ಶ್ರೀನಿವಾಸಪುರ. ಬಟ್ ಅವ್ರಿಗೆ ಇಲ್ಲಿ ಏನು ಅಂತ ಕೆಲಸ ನಂಗೆ ಗೊತ್ತಿಲ್ಲ ಸರ್. ಒಬ್ಬ ಒಬ್ಬೇ ಒಬ್ಬ ಎಂ ಎಲ್ ಸಿ ಇಂದ ನಮ್ಮ ಕೋಲಾರ ಜಿಲ್ಲೆಗೆ ಆಗ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಂತ ಕೆ ಎಚ್ ಮುನಿಯಪ್ಪನವ್ರನ್ನ, ರಮೇಶ್ ಕುಮಾರ್ ಅವ್ರನ್ನ ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಇವರೊಬ್ಬ ಹೀರೋ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಯಾವುದೇ ಕೆಲಸ ಮಾಡ್ದಿರ ಬರೀ ಇವರೊಬ್ಬ ಹೀರೋ ಮೆರಿಬೇಕಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ ಸರ್. ಹಾಗೆ ಅನ್ಸಿದೆ ಸರ್. ಪಾಪ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ನಮ್ಮ ಕೋಲಾರ ಜಿಲ್ಲೆ ಸುದರ್ಶನ್ ಸಾಹೇಬರು ಉತ್ತಮ ವಾಗ್ಮಿಗಳು ಅವರಾಗಿದ್ರು, ಅವ್ರಿಗೆ ಸಪೋರ್ಟ್ ಕೊಡಿದ್ರೆ ಅವ್ರನ್ನ ಆಚರಿಸಿದಂತ ನಮ್ಮ ಇದು ತಳ್ಕೊಂಡು ಮಾತಾಡಂತಲ್ಲ ಸರ್. ಆ ಏಕವಚನದಲ್ಲಿ ಕೈ ತೋರಿಸ್ಕೊಂಡು ಒಳ್ಳೆ ಗೂಂಡ ತರ ನಮ್ಮನ್ನ ಇದ್ ಮಾಡ್ತೀರಿ ಸರ್. ನಾನು ಕೇಳಿದ ಕ್ವಶನ್ಗೆ ಅವ್ರು ಗೂಂಡ ತರ ವರ್ತನೆ ಮಾಡಿದ್ರು. ಹೌದು, ನನ್ನ ಮೇಲೆ ಹೇಳ್ತಿದ್ದಾರೆ, ನಾನೇನ್ ಸರ್ ಮಾತ್ರ ಅಲ್ಲಿ ವಿಡಿಯೋ ಇದೆ, ಎಲ್ಲರೂ ಇದ್ದಾರೆ, ನಾನ್ ಕೇಳ್ತಾ ಇದ್ದೀನಿ ಏನಪ್ಪ ಸರ್ ಇದು ಟೆಂಡರ್ ಆಗಿದೆ ಕೊಡು ಅಂತ ಕೇಳಿದ್ರೆ, ಹೌದು ಅಧಿಕಾರಿ ಇಲ್ಲ ಅಂತಂದ್ರು ಸರ್. ಅಲ್ಲಿ ಅಧಿಕಾರಿ ಇಲ್ಲ ಹೌದು ಸರ್, ನಾನು ಅಂದಿಲ್ಲ, ಅದು ಇಲ್ಲ, ಅವ್ರು ಅಂದಿದ್ದಾರೆ ಇದೆ ಸರ್. ಸರ್ ನಾನು ಯಾರಿಗೂ ಇಲ್ಲಿರೋ ಎಲ್ಲ ಮಾಧ್ಯಮ ಮಿತ್ರರು ಇದ್ರು ಸರ್, ನಾನು ವ್ಯವಸ್ಥಿತವಾಗಿ ನಾನು ಯಾರಿಗೂ ಕರೆದು ಇಲ್ಲ, ನಾನು ವಿಡಿಯೋನು ಮಾಡ್ಸಿಲ್ಲ ಸರ್.